Friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಏನಾಯಿತು, ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡಬೇಕು. ಹಾಗೆ ನನ್ನ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವತ್ತು ಹಸ್ಬೆಂಡು ಸಹ ಬೇಗ ಎದ್ದಿದ್ರು, ಅದಕ್ಕೆ ಅಂದ್ಬಿಟ್ಟು ಅವ್ರಿಗೆ ಹಾಲನ್ನ ಕಾಯಿಸ್ಕೊಡ್ತಿದ್ದೀನಿ. ಇವತ್ತು ಕಾಫಿ ಬೇಡ, ಹಾಲು ಬರೀ ಹಾಲು ಕಾಯಿಸ್ಕೊಡು ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಅವ್ರಿಗೆ ಹಾಲನ್ನ ಕಾಯಿಸ್ಕೊಂಡು ಈ ಸೈಡು ಬಿಸಿನೀರಿಗೆ ಇಡ್ತಿದ್ದೀನಿ. ಇವಾಗ ವೆದರ್ ಒಂಥರ ಚಳಿ ವೆದರ್ ಇದೆಯಲ್ವ, ಹಾಗಾಗಿ ಒಂದು ಗ್ಲಾಸ್ ಬಿಸಿನೀರು. ಬೆಳಗಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಅಲಸಂಡೆ ಕಾಳನ್ನ ನೆನೆ ಹಾಕಿದ್ದೆ, ಅದನ್ನು ಸಹ ಹಾಕ್ಬಿಟ್ಟು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ದಿಢೀರಂತ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ಟೊಮೆಟೊ ಬಾತ್ ರೆಡಿ ಆಯಿತು. ಇವಾಗ ನೋಡಿ, ಆಲ್ರೆಡಿ ನನ್ನ ಮಗನ ಬಾಕ್ಸಿಗೆಲ್ಲ ಹಾಕಿ ಕಳಿಸಿದ್ದಾಯಿತು. ಇವಾಗ ನನ್ನ ಹಸ್ಬೆಂಡ್ ಬಾಕ್ಸಿಗೆ ರೆಡಿ ಮಾಡಬೇಕು. ಬಿಸಿ ಬಿಸಿ ಸಖತ್ತಾಗಿತ್ತು ಟೊಮೆಟೊ ಬಾತ್ ಮಾತ್ರ.
ಮತ್ತು ನಾನು ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗನ್ನ ಸ್ಕೂಲ್ ಹತ್ರ ಹೋಗಿ ಬಿಟ್ಬಿಟ್ಟು ಬಂದಿದ್ದಾಯಿತು. ನಾನು ಸಹ ಹೋಗಿದ್ದೆ ಸ್ಕೂಲ್ ಹತ್ರ, ಯಾಕಂದರೆ ಇವತ್ತು ಅವ್ರ ಸ್ಕೂಲಲ್ಲಿ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಡೇ ಮಾಡ್ತಿದ್ದಾರೆ. ಅಂದರೆ pre K G to U K G fruits, first standard to second standard vegetables ಆ ಥರ ಹೇಳಿದರು. ಇವತ್ತು ಫ್ರೂಟ್ಸ್ ಆಗಿರೋದ್ರಿಂದ ಅವನಿಗೆ ನನ್ನ ಮಗ ಗ್ರೇಪ್ಸ್ ಬೇಕು, ನಾನು ಗ್ರೇಪ್ಸ್ ಹಾಕ್ತೀನಿ ಅಂತ ಅಂದ. ಸರಿ ಆಯಿತು ಅಂತ ಅದು ಮಾಡೋಷ್ಟರಲ್ಲಿ ಒಂದು ದೊಡ್ಡ ದೊಡ್ಡ ಪಜ್ಜಿತಿ, ಅದನ್ನು ಸಹ ಜಾಯಿನ್ ಮಾಡ್ತೀನಿ. ನೆನ್ನೆ ಎಷ್ಟು ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕಿಗೆ ಕುತ್ಕೊಂಡಿದ್ದಕ್ಕೆ ಒಂಬತ್ತುವರೆ ನೈನ್ ತರ್ಟಿ ಮುಗ್ದಿದೆ. ಅದು ಫುಲ್ ಸರ್ಕಸ್ಸು, ಗ್ರೌಂಡ್ ಶೇಪಿಗೆ ಬೇರೆ ಕಟ್ ಮಾಡಬೇಕಿತ್ತು. ಮತ್ತು ಲೀಫು ಒಂದು ಕರೆಕ್ಟಾಗಿ ಬಂದಿತ್ತು ಅಂದರೆ ಒಂದು ಕರೆಕ್ಟಾಗಿ ಬರ್ತಿರಲಿಲ್ಲ. ಎಲ್ಲ ನೀಟಾಗಿ ಅರೇಂಜ್ ಮಾಡಿ ಮಾಡೋಷ್ಟರಲ್ಲೇ ತಲೆ ಕೆಟ್ಟೋಯ್ತು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಸಿಂಪಲ್ಲಾಗಿ ಟೊಮೆಟೊ ಬಾತ್ ಮಾಡಿದೆ. ಟೊಮೊಟೊ ಬಾತ್ ಮಾಡಿಬಿಟ್ಟು ಬಾಕ್ಸಿಗೆ ಹಾಕಿ ಕಳಿಸಿದ್ದೀನಿ. ಇವಾಗ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಬೇಕು. ಇನ್ನೂ ಪಾತ್ರೆ ತೊಳೆದಿಲ್ಲ, ಪಾತ್ರೆ ತೊಳಿಬೇಕು. ಇನ್ನೂ ಏನು ಕೆಲಸನೂ ಮಾಡಿಲ್ಲ, ಮಾಡಬೇಕು ಫಟ ಫಟ ಅಂತ. ಹಾಗೆ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಗ್ರೇಪ್ಸ್ ಮಾಡೋಕ್ಕೆ ರೌಂಡ್ ಶೇಪಿಗೆಲ್ಲ ಕಟ್ ಮಾಡ್ಕೋಬೇಕಿತ್ತಲ್ಲ, ಫಸ್ಟು ರೌಂಡ್ ಶೇಪಿಗೆಲ್ಲ ಕಟ್ ಮಾಡ್ಕೊಂಡ್ವಿ. ಅದು ನೀಟಾಗಿ ಶೇಪ್ ರೌಂಡ್ಗೆ ಬರಬೇಕಿತ್ತಲ್ಲ, ಅದಕ್ಕೋಸ್ಕರ ನನ್ನ ಹಸ್ಬೆಂಡು ಇನ್ನೊಂದು ಸ್ವಲ್ಪ ಕಟ್ ಮಾಡ್ತಿದ್ದಾರೆ. ಫಸ್ಟು ಒಂದು ಬೌಲ್ನ ಇಟ್ಕೊಂಡು ಅದನ್ನು ಮಾರ್ಕ್ ಮಾಡ್ಕೊಂಡ್ವಿ. ಆ ಬೌಲಲ್ಲಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡ್ವಿ. ಮಾಡ್ಕೊಂಡಿದ್ದಾಯ್ತು. ಇವಾಗ ಅರೇಂಜ್ ಮಾಡೋದೇ ಇದ್ದಿದ್ದು. ಅಂದರೆ ಒಂದು ಸ್ವಲ್ಪ ದೊಡ್ಡ ಸೈಜು ಚಿಕ್ಕ ಸೈಜು ಆ ಥರ ಎಲ್ಲ ಇತ್ತಲ್ಲ, ಆ ರೀತಿ ಎಲ್ಲ ಅರೇಂಜ್ ಮಾಡಿ ಫೈನಲ್ ಔಟ್ಲುಕ್ ಈ ಥರ ಬಂದಿತ್ತು. ಚೆನ್ನಾಗೇ ಬಂದಿತ್ತು ನಾವು ಅಂದ್ಕೊಂಡಿದ್ದಕ್ಕಿಂತ. ನನ್ನ ಮಗಂಗೆ ತುಂಬಾ ಖುಷಿ ಆಯಿತು ಮಾಡಿಕೊಟ್ಟಿದ್ದಕ್ಕೆ. ಚೆನ್ನಾಗಿದೆ ಅಮ್ಮ ಅಂತ ಅಂತಿದ್ದ. ಅದೆಲ್ಲ ಮಾಡೋಷ್ಟರಲ್ಲಿ ಮನೆ ಪೂರ್ತಿ ಫುಲ್ ಮೆಸ್ಸು. ಅದ್ರಲ್ಲಿ ಬೇರೆ ನನ್ನ ಮಗ ಪೇಪರ್ ಕಟ್ಟಿಂಗ್ ಎಲ್ಲ ನಾವು ಮಾಡ್ತಿದ್ರೆ ಅದನ್ನೆಲ್ಲ ತೊಗೊಂಡು ಅವ್ನು ಫುಲ್ ಅವನ ಆಟಗಳೇ ಜಾಸ್ತಿ ಆಗೋಗಿತ್ತು. ಅವನು ಇಟ್ಕೊಂಡು ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಇವಾಗ ಸ್ಕೂಲಿಗೆ ಇದೇ ರೀತಿ ಹಾಕಿ ಕಳಿಸಿದ್ವಿ, ಸಖತ್ತಾಗಿ ಕಾಣಿಸ್ತಿತ್ತು. ಇವಾಗ ಯಾಕೋ ಒಬ್ಬಟ್ಟು ತಿನ್ನಬೇಕು ಅನಿಸ್ತಾ, ಹಾಗಾಗಿ ಮಾವಿನ ಹಣ್ಣಿತ್ತು ಮನೇಲಿ ಅಂತ ಹೇಳ್ಬಿಟ್ಟು ಇವಾಗ ಮಾವಿನ ಹಣ್ಣು ಒಬ್ಬಟ್ಟು ಮಾಡೋಕ್ಕೆ ಅಂದ್ಬಿಟ್ಟು ಮಾವಿನ ಹಣ್ಣನ್ನ ನೆನೆ ಹಾಕಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆಗೂ ಸಹ ರೆಡಿ ಮಾಡ್ತಾಯಿದ್ದೀನಿ.
ಮತ್ತು ನಾನು ವಿಡಿಯೋನ ಮಧ್ಯಾಹ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಅಡುಗೆನ ಮಾಡ್ತಿದ್ದೀನಿ. ಅಡುಗೆ ಬಂದ್ಬಿಟ್ಟು ಜೀರಿಗೆ ಬಜ್ಜಿ ಅಂತ ನಾವು ಕರೆಯೋದು, ಕೆಲವೊಂದು ಕಡೆ ರಸಮ್, ಜೀರಿಗೆ ರಸಮ್ ಅಂತಲೂ ಕರೀತಾರೆ. ನಮ್ಮ ನಾವು ಕರೆಯೋದು ಜೀರಿಗೆ ಬಜ್ಜಿ ಅಂತ. ಅದನ್ನು ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ, ಯಾಕಂದರೆ ಸಂಜೆಗೆ ಮಾವಿನ ಹಣ್ಣು ತುಂಬ ಇದ್ದಾವೆ. ಒಂದು ನಿಮಿಷ ತೋರಿಸ್ತೀನಿ ನೋಡಿ, ಎಲ್ಲ ಫುಲ್ ಹಣ್ಣಾಗ್ಬಿಟ್ಟಿದೆ, ಊರಿಂದ ತಂದಿರೋದು. ತುಂಬ ಜಾಸ್ತಿನೇ ಇದೆ ಮಾವಿನ ಹಣ್ಣು.
ನೋಡಿ, ಇನ್ನೂ ಇಷ್ಟಿದೆ, ಇನ್ನೂ ಒಂದು ಹತ್ತು ಹಣ್ಣೇನೋ ಇದ್ದಾವೆ. ಅದಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದ್ಕಿಂತ ಕೇಸರಿ ಬಾತು ಮತ್ತು ಫಲೂಡ, ಹೋಳಿಗೆ, ಅಂದರೆ ಮಾವಿನ ಹಣ್ಣಿನ ಒಬ್ಬಟ್ಟು ಎಲ್ಲ ಮಾಡ್ಕೋಬೋದು. ಅದಕ್ಕೆ ಇವತ್ತು ಮಾವಿನ ಹಣ್ಣಿನ ಒಬ್ಬಟ್ಟು ಮಾಡೋಣ ಅಂತ. ಒಬ್ಬಟ್ಟು ಮಾಡೇ ಇಲ್ಲ, ಅದಕ್ಕೋಸ್ಕರ ಇವತ್ತು ಮಾಡೋಣ ಅಂತ. ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಸಾಂಬಾರ್ಗೆ ಒಗ್ಗರಣೆನ ಹಾಕ್ತಿದ್ದೀನಿ. ಒಗ್ಗರಣೆ ಹಾಕ್ಬಿಟ್ಟು ಇದು ಏನು ರುಬ್ಕೊಂಡಿರ್ತೀವೋ ಅದನ್ನು ಹಾಕ್ತು ಅಂದರೆ ಸಾಂಬಾರು ರೆಡಿ ಆಗ್ಬಿಡುತ್ತೆ. ಇದಕ್ಕೆ ಏನೂ ಹಾಕಿಲ್ಲ, ಅಂದರೆ ಒಂದು ಸ್ಪೂನ್ ಕಾಯಿ, ಒಂಚೂರು ಚಿಕ್ಕದು ಒಂದು ಒಂಚೂರು ಹುಣಸೆ ಹಣ್ಣು, ಒಂದು ಟೊಮೊಟೊ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಸಾಂಬಾರ್ ಪೌಡರ್, ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡ್ ಬಂದಿರೋದು ಅಷ್ಟೇ. ಇದು ಬಾಣ್ತಿರಿ ಕೊಡ್ತಾರೆ ನಮ್ಮ ಕಡೆ. ಜೀರಿಗೆ ಸಾಂಬಾರು ಆಲ್ಮೋಸ್ಟ್ ಎಲ್ಲರಿಗೂ ಕೊಡ್ತಾರೆ. ಅಂದರೆ ನಮ್ಮ ಚೆನ್ನಾಗಿರುತ್ತೆ ಬಾಣ್ತಿಯರಿಗೆ ಅಂತ ಹೇಳ್ಬಿಟ್ಟು ಇದನ್ನ ಕೊಡ್ತಾರೆ. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು. ಇದು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆನೂ ಇಲ್ಲ, ವಿತಿನ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೇ ಆಗ್ಬಿಡುತ್ತೆ. ಇವಾಗ ಆ ಸೈಡ್ ರೈಸ್ ಇಟ್ಟಿದ್ದೀನಲ್ಲ, ರೈಸ್ ಆಗೋಷ್ಟರಲ್ಲಿ ಸಾಂಬಾರು ಸಹ ರೆಡಿ ಆಗ್ಬಿಟ್ಟಿದೆ. ಏನು ತರಕಾರಿ ಇಲ್ಲ ಅಂದಾಗ ಇದನ್ನ ಆರಾಮ್ಸೆ ಮಾಡ್ಕೊಬೋದು. ಇನ್ನೊಂದ್ಸಲ ಯಾವಾಗಾದ್ರೂ ಮಾಡಿದಾಗ ನೀಟಾಗಿ ತೋರಿಸ್ತೀನಿ. ಇವಾಗ ಸುಮ್ಮನೆ ರ್ಯಾಂಡಮ್ ಆಗಿ ಮಾಡ್ತಿದ್ದೀನಲ್ವ, ಹಾಗಾಗಿ ಏನು ತೋರ್ಸಕ್ ಹೋಗಿಲ್ಲ. ಸ್ವಲ್ಪನೇ ಮಾಡ್ತಿದ್ದೀನಿ, ಜಾಸ್ತಿ ಏನು ಮಾಡ್ತಿಲ್ಲ. ಯಾಕಂದ್ರೆ ನನ್ನ ಹಸ್ಬೆಂಡು ಸ್ವೀಟ್ ಪ್ರಿಯ, ಹಾಗಾಗಿ ಇನ್ನು ಒಬ್ಬಟ್ಟು ತಿಂತು ಅಂದ್ರೆ ಅವ್ರ ರೈಸ್ ಮುಟ್ಟೋದು ಡೌಟೇ. ಇನ್ನು ನನ್ಗೊಬ್ಳಿಗೋಸ್ಕರ ನನ್ನ ಮಗ ಮೂಡಿದ್ದಂಗೆ ಒಂದೊಂದ್ಸಲಿ ಇಷ್ಟಪಟ್ಟು ತಿಂತಾನೆ, ಒಂದೊಂದ್ಸಲಿ ತಿನ್ನಲ್ಲ. ಅವ್ನಿಗೆ ಹೇಗೆ ಬರುತ್ತೋ ಹಾಗೆ. ಅದಕ್ಕೋಸ್ಕರ ಸ್ವಲ್ಪ ರಸಂ ಮಾಡಿಬಿಡ್ತು ಅಂದರೆ ರೈಸು ಇವಾಗಲೇ ಮಾಡಿಬಿಡ್ತೀನಿ. ರೈಸು ಇವಾಗಲೇ ಮಾಡ್ತು ಅಂದರೆ ಬೇಕಂದರೆ ಎರಡು ಒಬ್ಬಟ್ಟು ಒಂದು ಸ್ವಲ್ಪ ರೈಸ್ ತಿನ್ನೋಕೆ ಕರೆಕ್ಟ್ ಆಗುತ್ತೆ. ಒಂದೋ ಎರಡೋ. ನನಗೇನು ಸ್ವೀಟ್ ಇಷ್ಟ ಆಗಲ್ಲ, ತಿಂದರೆ ಒಂದು. ನನಗೆ ಸ್ವೀಟ್ಗಿಂತ ಸ್ವಲ್ಪ ಖಾರನೇ ಇಷ್ಟಪಟ್ಟು ತಿನ್ನೋದು. ಇವಾಗ ಕಣ್ಕಣ ರೆಡಿ ಮಾಡಿ ಇಟ್ಟಿದ್ದೆ, ಇವಾಗ ಚೆನ್ನಾಗಿ ಕಲಸಿ ಇಟ್ಟಿದ್ದೀನಿ. ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ರೆಸ್ಟ್ ಮಾಡೋಕೆ ಬಿಟ್ಬಿಟ್ರೆ ಆಯಿತು. ಈ ಸೈಡು ಸಾಂಬಾರು ಅಷ್ಟೇ ರೆಡಿಯಾಗಿದೆ, ರೈಸು ಸಹ ಇನ್ನೂ ವಿಷಲ್ ಹೋಗಿಲ್ಲ, ಅದು ಪ್ರೆಷರ್ ಹೋಗಬೇಕು. ಇವಾಗ ಸಾಂಬಾರು ರೆಡಿ ಇತ್ತು, ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ. ಊಟ ಮಾಡಿಕೊಂಡು ಆಮೇಲೆ ಹೂರ್ಣನ ರೆಡಿ ಮಾಡ್ಕೊಳ್ಳೋದು ಹಾಗೆ ಶೇರ್ ಮಾಡ್ತೀನಿ, ನೋಡ್ಕೊಬನ್ನಿ.
ಸಾಂಬಾರಂತೂ ರಸಮ್ ಅಂತೂ ಚ ಸಖತ್ತಾಗಿ ಬಂದಿತ್ತು. ಮಧ್ಯಾಹ್ನ ಬಿಸಿ ಬಿಸಿ ಊಟ, ಅನ್ನ ಮತ್ತು ಜೀರಿಗೆ ಬಜ್ಜಿ ಸಾಂಬಾರು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೂರ್ಣನ ರೆಡಿ ಮಾಡ್ತಿದ್ದೀನಿ. ಹೂರ್ಣ ಮಾಡೋಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಆಗೋಷ್ಟು ತುಪ್ಪನ ತೊಗೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿಯಾಗಿ ಮೆಲ್ಟ್ ಆಗಿದ್ದಾದಮೇಲೆ ಇವಾಗ ಒಂದು ಅರ್ಧ ಕಪ್ ಆಗೋಷ್ಟು ನಾನಿಲ್ಲಿ ಬ ಚಿರೋಟಿ ರವೆನ ತೊಗೊಂಡು ಚೆನ್ನಾಗಿ ಹುರ್ಕೊತಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಒಂದೆರಡರಿಂದ ಮೂರು ನಿಮಿಷ ಹುರ್ಕೊಬೇಕು. ಅರ್ಧ ಕಪ್ ಸಾಕು. ನಾನಿಲ್ಲಿ ಕಪ್ ಮೆಷರ್ಮೆಂಟಲ್ಲಿ ಹೇಳ್ತಿದ್ದೀನಿ. ಹಾಗಾಗಿ ಅರ್ಧ ಕಪ್ ರವೆಗೆ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನ ತಗೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಅದನ್ನು ಸಹ ಹುರ್ಕೊತಿದ್ದೀನಿ. ಅದನ್ನು ಹುರಿದಿದ್ದಾದಮೇಲೆ ತಿರ್ಗಾ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮಾವಿನ ಹಣ್ಣಿನ ಪ್ಯೂರಿ ಅಂದರೆ ಮಾವಿನ ಹಣ್ಣನ್ನ ಸಿಪ್ಪೆ ತೆಗೆದ್ಬಿಟ್ಟು ಪ್ಯೂರಿ ಮಾಡ್ಕೊಂಡಿರೋ ಅಂಥದ್ದು. ಪ್ಯೂರಿನ ಮಾಡಿಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ ಒಂದು ಕಪ್ ಆಗೋಷ್ಟು. ನೀವು ಜಾಸ್ತಿ ಬೇಕು ಅಂದರೂ ಜಾಸ್ತಿನೂ ಸಹ ಯೂಸ್ ಮಾಡ್ಕೋಬೋದು. ಇವಾಗ ಅರ್ಧ ಕಪ್ ಆಗೋಷ್ಟು ಸಕ್ಕರೆ. ಮಾವಿನ ಹಣ್ಣು ಏನಾದರೂ ತುಂಬ ಸ್ವೀಟ್ ಇತ್ತು ಅಂದರೆ ಸಕ್ಕರೆನ ನೋಡಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವೀಟ್ ಸ್ವಲ್ಪ ಕಡಿಮೆ ಇದೆ ಅಂದರೆ ಅರ್ಧ ಕಪ್ ಹಾಕ್ಕೊಳ್ಳಿ. ಅರ್ಧ ಕಪ್ ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನೀರೇನು ಹಾಕೋಬಾರ್ದು, ಸಕ್ಕರೆಯಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಮಾವಿನ ಹಣ್ಣಲ್ಲೂ ನೀರು ಇರುತ್ತೆ, ಹಾಗೆ ಸಕ್ಕರೆಯಲ್ಲೂ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಇವಾಗ ಲಾಸ್ಟಿಗೆ ಸ್ವಲ್ಪ ಏಲಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ಅದು ಫ್ಲೇವರ್ ಬಿಟ್ಕೋಬೇಕು ಏಲಕ್ಕಿದು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಇವಾಗ ತಳ ಎಲ್ಲ ಬಿಡಬೇಕು. ಅದು ತಳ ಬಿಡ್ತಿದೆ ಅಂದರೆ ರೆಡಿಯಾಗಿದೆ ಹೂರ್ಣ ಅಂತ ಹೇಳಿ, ತಲೆ ಏನಾದರೂ ಅಂಟ್ಕೊತಿದೆ ಅಂದರೆ ಹೂರ್ಣ ಇನ್ನೂ ರೆಡಿಯಾಗಿಲ್ಲ ಅಂತ. ಇವಾಗ ನೋಡಿ ತಳ ಬಿಟ್ಕೊತಿದ್ದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇವಾಗ ತೇವದ ಕೈಯಲ್ಲಿ ಉಂಡೆ ಮಾಡಿ ಕೈಗೆ ಅಂಟಬಾರ್ದು, ಕೈಗೆ ಅಂಟಿಲ್ಲ ಅಂದರೆ ಹೂರ್ಣ ರೆಡಿ ಅಂತ. ಇವಾಗ ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಇವಾಗ ತಣ್ಣಗಾಗಿದ್ದಾದಮೇಲೆ ಇವಾಗ ಉಂಡೆನ ಮಾಡ್ಕೊತಿದ್ದೀನಿ. ಹೂರ್ಣ ನಿಮಗೆ ಯಾವದು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಮಾಡಿ ಇಟ್ಕೊತಿದ್ದೀನಿ ನಾನು. ಫಸ್ಟು ಉಂಡೆಗಳನ್ನು ಮಾಡಿಟ್ಕೊಂತು ಅಂದರೆ ಈಸಿ ಆಗುತ್ತೆ ತಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಫಸ್ಟು ಉಂಡೆನ ಮಾಡ್ಕೊಂಡಿದ್ದೀನಿ ನಾನು. ಈ ಮೆಷರ್ಮೆಂಟಲ್ಲಿ ಮಾಡಿರೋದಕ್ಕೆ ಒಂದು ಒಂಬತ್ತರಿಂದ ಹತ್ತು ನನಗೆ ಒಬ್ಬಟ್ಟಾದವು. ಅಂದರೆ ನಮ್ಮ ಮನೆಗೆ ಸಾಕಾಯಿತು, ನಾನು ಸ್ವಲ್ಪನೇ ಮಾಡಿದ್ದಿದ್ದು. ಇವಾಗ ಕಣ್ಕನೂ ಸಹ ನೀಟಾಗಿ ಕಲಸಿದ್ದೆ ನೋಡಿ, ಕಲಿಸ್ಬಿಟ್ಟು ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ನಲ್ಲ, ಚೆನ್ನಾಗಿ ನೆಂದಿತ್ತು. ಇವಾಗ ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಅದನ್ನು ಇವಾಗ ನಾನು ಒಬ್ಬಟ್ಟನ್ನ ಲಟ್ಟಿಸ್ತೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು ಇನ್ನೊಂದ್ಸಲ, ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಟ್ಟಿರ್ತೀವಿ, ಅದನ್ನು ಲಟ್ಟಿಸ್ಕೋಬೇಕು. ಇವಾಗ ಇವಾಗ ನಾನು ಬಟರ್ ಪೇಪರ್ ಮೇಲೆ ಏನು ಕಣ್ಕನ ಕಲಸಿಟ್ಟಿದ್ನೋ ಅದನ್ನು ಸ್ವಲ್ಪ ತೊಗೊಂಡು ಇವಾಗ ಅದ್ರ ಮೇಲೆ ಉಂಡೆನ ಇಟ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ಲಟ್ಟಿಸ್ತಿದ್ದೀನಿ. ಇದು ನಿಮಗೆ ಗೊತ್ತೇ ಇರುತ್ತೆ, ಎಲ್ಲರೂ ಒಬ್ಬಟ್ಟು ಹೇಗೆ ಮಾಡ್ತಾರೋ ನಾನು ಸಹ ಅದೇ ರೀತಿ ಮಾಡ್ತಿರೋದು. ಇವಾಗ ನೋಡಿ, ಇವಾಗ ತಟ್ಕೊತಿದ್ದೀನಿ. ಯಾವ ಸೈಜಿಗೆ ಎಷ್ಟು ತೆಳುಗೆ ಬೇಕಾದರೂ ತೊಟ್ಕೋಬೋದು. ದಪ್ಪ ಅಂದರೆ ದಪ್ಪ ಏನು ಬರಲ್ಲ ಇದು, ಎಷ್ಟು ತೆಳುಗೆ ನೀವು ತೊಟ್ತೀರೋ ಅಷ್ಟು ತೆಳುಗೂ ಬರುತ್ತೆ ಇದು. ಅಷ್ಟು ತೆಳುಗೆ ಬಂದಿತ್ತು ನೋಡಿ, ಎಷ್ಟು ತೆಳುವು ಅಂದರೆ ತುಂಬ ತೆಳುವಾಗಿ ಬಂದಿತ್ತು. ನನಗಂತೂ ಪರ್ಸ್ನಲಿ. ಇವಾಗ ನಾನು ಒಬ್ಬಟ್ಟನ್ನ ತೊಟ್ಟಬೇಕಾದ್ರೇ ತವನ ಬಿಸಿಗಿಟ್ಟಿದ್ದೆ.
ತುಂಬಾ ಇಷ್ಟ ಆಯಿತು.
ಇವಾಗ ನೋಡಿ ರೆಡಿಯಾಗಿದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ತುಂಬ ತೆಳುಗೆ ಬಂದಿದೆ. ಎರಡು ಸೈಡೂ ನೀಟಾಗಿ ಬೇಯಿಸ್ಕೊಂತು ಅಂದರೆ ಸಾಕು, ಸೂಪರ್ ಟೇಸ್ಟಿಯಾಗಿರುವಂಥ ಮಾವಿನ ಹಣ್ಣಿನ ಒಬ್ಬಟ್ಟು ರೆಡಿಯಾಗುತ್ತೆ. ಮಾವಿನಕಾಯಿ ಸೀಸನ್ ಇನ್ನೇನು ಮುಗಿಯೋಕ್ಕೆ ಬಂತು, ಒಂದು ಸಲ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಅಂದರೆ ಇದು ಜಾಸ್ತಿ ಎಲ್ಲ ತಿನ್ನೋಕ್ಕಾಗಲ್ಲ, ಒಂದು ಅಥವಾ ಎರಡು ತುಪ್ಪದ ಜೊತೆ ಆರಾಮ್ಸೆ ತಿನ್ಬೋದು. ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿರುತ್ತೆ. ಇವಾಗ ಹಾಗೇ ತೊಟ್ಕೊಂಡು ಬೇಯಿಸ್ಕೊತಿದ್ದೀನಿ ಒಬ್ಬಟ್ಟು. ಬಿಸಿ ಬಿಸಿ ಒಬ್ಬಟ್ಟು ತುಪ್ಪ ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ.
ಹೆಂಗೈತೆ ಟೇಸ್ಟು? ಇಷ್ಟ ಆಯ್ತಾ ನಿನಗೆ? ನಿಜ ಚೆನ್ನಾಗೈತಾ? ಚೆನ್ನಾಗಿಲ್ಲ ಹೇಳು. ಚೆನ್ನಾಗೈತಾ? ಇಷ್ಟ ಆಯ್ತಾ ನಿನಗೆ? Thank you. <laughs> ಏನು ಬಂಗಾರಿ?
I love you too.
ನನ್ನ ಮಗಂಗಂತೂ ಒಬ್ಬಟ್ಟು ತುಂಬಾ ಇಷ್ಟ ಆಯಿತು. ಅವನಿಗೆ ಸ್ವೀಟ್ ಡಿಶ್ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಇವಾಗ ಒಬ್ಬಟ್ಟೆಲ್ಲ ತಟ್ಟಿದ್ದಾಯಿತು. ಹಸ್ಬೆಂಡ್ ಬಂದರು ಅಂತ ಹೇಳ್ಬಿಟ್ಟು ಅವ್ರಿಗೂ ಸಹ ಹಾಕ್ಕೊಟ್ಟೆ.
ಏನು ಒಬ್ಬಿಟ್ಟು ಭವ್ಯಮ್ಮ ಇದು?
Mango obbatu.
Mango ಒಬ್ಬಿಟ್ಟ? ವಾವ್, ಸೂಪರ್ ಇದೆ, ಪರವಾಗಿಲ್ಲ. ನೀನು ಸ್ವಲ್ಪ ಅಡುಗೆ ಮಾಡೋದು ಕಲ್ತಿದ್ಯಾ ಇವಾಗ ಇವಾಗ?
ನಿಜ ಚೆನ್ನಾಗೈತೆ. ಕರೆಕ್ಟಾಗಿ ರಿವ್ಯೂ ಕೊಡೋದು ಕಲ್ತ್ಕೋ.
ಸೂಪರ್ ಐತೆ.
ಚೆನ್ನಾಗೈತೆ ನಿಜ?
ಹಾ, ನನ್ನ ಜೊತೆ ನೋಡ್ಕೊಂಡು ನೋಡ್ಕೊಂಡು ಕಲ್ತಿದ್ಯಾ ಅಡುಗೆ ಮಾಡೋದು, ಪರವಾಗಿಲ್ಲ.
ಕರೆಕ್ಟಾಗಿ ಹೇಳು, ಚೆನ್ನಾಗೈತಾ?
ಒಬ್ಬಿಟ್ಟು ಜೊತೆ ಒಂದ್ಸಲ ಹಾಲು ಬಿಡು.
ಚೆನ್ನಾಗೈತಾ? ಸ್ವೀಟ್ ಕರೆಕ್ಟಾಗೈತಾ?
ಸೂಪರ್ ಐತೆ, ಸೂಪರ್ ಐತೆ.
ಹಾಂ ನಿಜ?
ಕರೆಕ್ಟಾಗಿ ತಗೊಂಡು ಕೊಡೆ ಹಾಲು.
ನನ್ನ ಹಸ್ಬೆಂಡು ಹಾಲು ಬೇಕು ಒಬ್ಬಟ್ಟಿಗೆ ಅಂತ ಹೇಳಿದ್ರು, ಅವ್ರಿಗೆ ಹಾಲು ಕಾಯಿಸ್ಕೊಟ್ಟೆ.
ನಿಮ್ಗೆ ಸ್ವಲ್ಪ ಬೇಕಾ?
ಬೇಡ, ನೀವೇ ಬೇಡ ಬೇಡ ತಗೊಳ್ಳಿ.
ಇರಲಿ ತಗೊಳ್ಳಿ. ಅಲ್ಲಿ ಪಾಪ ನಂಗೋಸ್ಕರ ಮಾಡಿದ್ದಿ, ತಿನ್ನು. ಸೂಪರ್ ಆಗಿದೆ, ನೀವು ಮನೇಲಿ ಟ್ರೈ ಮಾಡಿ.
ಜಾಸ್ತಿ ಡಬ್ಬೆಲ್ಲ ಮಾಡಬೇಡ ಆಯಿತಾ?
ಏ ಚೆನ್ನಾಗಿದೆ ಭವ್ಯಮ್ಮ, ಡವೆಲ್ಲ ಮಾಡ್ತೀರಾ.
ಮತ್ತು ನನ್ನ ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಆಯಿತು. ಊಟ ಬಂದ್ಬಿಟ್ಟು ಮಾವಿನ ಒಬ್ಬಟ್ಟು ಮಾಡಿದ್ನಲ್ಲ ಅದೇ ತಿನ್ ಅದು ಮತ್ತು ಮಧ್ಯಾಹ್ನ ರೈಸ್ ಮಾಡಿದ್ವಲ್ಲ, ರೈಸು ಮತ್ತು ಜೀರಿಗೆ ಸಾಂಬಾರು ಅದೇ ಆಯಿತು. ಒಬ್ಬಟ್ಟು ಚೆನ್ನಾಗಿ ಬಂದಿತ್ತು. ಅಂದರೆ ಸ್ವೀಟ್ ಜಾಸ್ತಿ ತಿನ್ನಲ್ಲ ಅನ್ನೋರಿಗೆ ಒಂದು ತಿಂದರೆ ಸಾಕಾಗುತ್ತೆ. ಇವಾಗ ನನಗೆ ಸ್ವೀಟ್ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ನನಗೆ ಒಂದು ತಿಂದಿದ್ದು ಅಂದು ಒಂದು ತಿಂದಿದ ತಕ್ಷಣವೇ ಸಾಕು ಅನ್ನಿಸ್ತು. ಟೇಸ್ಟ್ ವೈಸ್ ಚೆನ್ನಾಗಿದೆ, ಬಟ್ ಹೇಳ್ತಾರಲ್ಲ ಮೊಕ್ಕು ಕುಡಿಯುತ್ತೆ ಅಂತ, ನಾನು ಸ್ವೀಟು ತಿನ್ನೋದೇ ಇಲ್ಲ ನಾನು. ಹಾಗಾಗಿ ಕಾಫಿ ಟೀ ಸಹ ನಾನು ಕುಡಿಯಲ್ಲ, ತುಂಬ ಅವಾಯ್ಡ್ ಮಾಡ್ತೀನಿ ನಾನು ಶುಗರ್ ಅಂದರೆ ಸ್ವೀಟು, ಯಾವುದೇ ಸ್ವೀಟ್ ಆಗಲಿ ನಾನು ತಿನ್ನೋಕೆ ಹೋಗಲ್ಲ. ತಿಂದ್ರೂ ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟೇ. ಹಾಗಾಗಿ ನನಗೆ ಟೇಸ್ಟ್ ವೈಸ್ ಇಷ್ಟ ಆಯಿತು, ಬಟ್ ಜಾಸ್ತಿ ತಿನ್ನೋಕ್ಕಾಗಲ್ಲ, ಮೂಗು ಕುಡಿಯುತ್ತೆ. ನನಗೆ ಯೂಶ್ವಲಿ ಕಾಫಿಗೂ ಅಷ್ಟೇ, ಇವಾಗ ನನಗೇನಾದರೂ ಕಾಫಿ ಮಾಡ್ಕೊತೀನಿ ಅಂದರೆ ಒಂದು ಸುಮ್ಮನೆ ಏನು ಹೇಳ್ತಾರೆ, ಒಂಚೂರೇ ಸಕ್ಕರೆ ಹಾಕ್ಕೊಳ್ಳೋದು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಲ್ಲ, ನನಗೆ ಇಷ್ಟ ಆಗಲ್ಲ ಸಕ್ಕರೆ. ಹಾಗಾಗಿ ವಿತೌಟ್ ಶುಗರು ಸಹ ನಾನು ಕಾಫಿ ಕುಡಿತೀನಿ. ಆ ಥರ ನನಗೆ ಸ್ವೀಟ್ ಒಂಚೂರು ಇಷ್ಟ ಆಗಲ್ಲ. ಜಾಸ್ತಿ ತಿನ್ನಬೇಕು ಅನ್ಸಲ್ಲ, ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ಜಾಸ್ತಿ ತಿನ್ನಬೇಕು ಅನ್ಸಲ್ಲ. ಒಂದು ಸ್ಪೂನ್ ಎರಡು ಸ್ಪೂನ್ ಸಾಕಾಗಿ ಸಾಕು ಅನಿಸುತ್ತೆ. ಒಬ್ಬಟ್ಟು ಅಷ್ಟೇ, ಒಂದು ಒಬ್ಬಟ್ಟು ತಿಂದೆ ಅಷ್ಟೇ, ಚೆನ್ನಾಗಿತ್ತು ಟೇಸ್ಟು. ಅಂದರೆ ಬರೀ ಒಬ್ಬಟ್ಟು ತಿನ್ನೋಕೆ ಚೆನ್ನಾಗಿದೆ, ಒಬ್ಬಟ್ಟು ತುಪ್ಪ ಚೆನ್ನಾಗಿರುತ್ತೆ. ಹಾಲಿಗೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ಅದು ರವೆಯಲ್ಲಿ ಮಾಡಿರ್ತೀವಲ್ವ, ಹಾಗಾಗಿ ನನ್ನ ಪ ನನ್ನ ಎಕ್ಸ್ಪೀರಿಯೆನ್ಸು ಅದು. ಹಾಗಾಗಿ ಹಾಲಿಗೆಲ್ಲ ಅಷ್ಟು ಚೆನ್ನಾಗಿರಲ್ಲ ಅನ್ನಿಸ್ತು ನನಗೆ. ಒಬ್ಬೊಬ್ಬರು taste differs, taste buds differ ಆಗುತ್ತೆ ಒಬ್ಬರಿಂದ ಒಬ್ರಿಗೆ. ಇವಾಗ ನನ್ನ ಹಸ್ಬೆಂಡ್ಗೆ
ಈ ಒಬ್ಬಟ್ಟು ಏನೇ ಆಗಲಿ ಅದಕ್ಕೆ ಹಾಲು ಇರಲೇಬೇಕು. ನನಗೆ ಆರ ನಾನು ಬೇಳೆ ಒಬ್ಬಟ್ಟಿಗೂ ಸಹ ಏನಾದರೂ ತಿಂತೀನಿ ಅಂದರೆ ನಾನು ಹಾಲು ಹಾಕ್ಕೊಳ್ಳಲ್ಲ, ತುಪ್ಪನೂ ಹಾಕ್ಕೊಳ್ಳಲ್ಲ, ಹಾಗೆ ತಿಂತೀನಿ. ಆ ಥರ ಕೆಲವ್ರಿಗೆ ವಿತೌಟ್ ತುಪ್ಪ ಹಾಲು ತಿನ್ನೋದೇ ಇಲ್ಲ, ಅಟ್ಲೀಸ್ಟ್ ತುಪ್ಪನಾದರೂ ಇರಬೇಕು, ಆ ಥರನೂ ಇರ್ತಾರೆ, ನನ್ನ ಥರನೂ ಇರ್ತಾರೆ. ಒಬ್ಬಟ್ಟು ತಿಂದ್ಬಿಟ್ಟು ಸ್ವಲ್ಪ ರೈಸು ಮಧ್ಯಾಹ್ನನೇ ಮಾಡಿದ್ದಿತ್ತು, ಇವಾಗೇನು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ರೈಸು ರಸಮ್ ಥರ ಇರುತ್ತದು, ಜೀರಿಗೆ ಸಾಂಬಾರು, ಅದನ್ನು ತಿಂದಿದ್ದಾಯಿತು. ಇವಾಗ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೀತು ಅಂದರೆ ಇವತ್ತಿನ ಕೆಲಸ ಮುಗೀತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.